ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಇವಾಗ ನಾವು ಕಾಳಿ ಮಂತ್ರ ಹೇಳಿದ್ದಾಯಿತು. ಈಗ ಕಾಳಿ, ಲಕ್ಷ್ಮಿ, ಸರಸ್ವತಿ ಇವು ಮೂರು ಜನನೂ ನಮಗೆ ಬೇಕೇ ಬೇಕು. ಒಬ್ಬರು ಇಲ್ಲ ಅಂದರೂ ನಮ್ಮ ಕೆಲಸ ನಡೆಯಲ್ಲ. ಅದರಿಂದ ಇವಾಗ ನಿಮಗೆ ನಾನು ಎರಡು ರೀತಿಯಲ್ಲಿ ಹೇಳಿದ್ದೀನಿ. ಇವಾಗ ಲಕ್ಷ್ಮಿ ನಮಗೆ ಬೇಕೇ ಬೇಕು. ಲಕ್ಷ್ಮಿ ಇಲ್ದಿದ್ರೆ ನಮ್ಮ ಕೆಲಸ ಏನೂ ನಡೆಯಲ್ಲ. ನಾವು ಮೂರು ಪೈಸಕ್ಕೂ ನಾವು ಲಾಯಕ್ಕಿಲ್ಲ. ಜನಗಳು ನಮ್ಮನ್ನು ಲಕ್ಷ್ಮಿ ಇಲ್ಲ ಅಂದಾಗ ನಮ್ಮನ್ನು ಎಡಗಣ್ಣಲ್ಲೂ ತಿರುಗಿ ನೋಡಲ್ಲ. ಅಂಥ ಪ್ರಪಂಚ ಇದು. ಈ ಪ್ರಪಂಚದಲ್ಲಿ ನಮಗೆ ಲಕ್ಷ್ಮಿ ಇದ್ರೇ ಬದುಕೋಕ್ಕಾಗೋದು. ಈಗ ಏನಾಗಿದೆ ಅಂದರೆ, ಲಕ್ಷ್ಮಿಗೋಸ್ಕರ ಒಬ್ಬರನ್ನ ಒಬ್ಬರು ಕಿತ್ತು ತಿನ್ನೋ ಕಾಲ ಬಂದ್ಬಿಟ್ಟಿದೆ. ಒಬ್ಬರನ್ನ ಒಬ್ಬರು ಕಿತ್ತು ತಿನ್ನೋ ಕಾಲ ಬಂದ್ಬಿಟ್ಟಿದೆ. ಅಂಥದ್ರಲ್ಲಿ ಲಕ್ಷ್ಮಿಗೋಸ್ಕರ ಏನು ಸ್ವಂತ ಬಂಧು ಬಳಗ ಅನ್ನೋದು ನೋಡೋದಿಲ್ಲ. ಆ ಥರ ಕಾಲ ಬಂದಿರುವಾಗ ಲಕ್ಷ್ಮಿಗೋಸ್ಕರನೇ ಅದಕ್ಕೆ ಲಕ್ಷ್ಮಿ ಗಳಿಸಿ, ಲಕ್ಷ್ಮಿ ಗಳಿಸಿ. ಆ ಲಕ್ಷ್ಮಿ ಒಬ್ಳು ಇದ್ಲು ಅಂದರೆ ನಿಮ್ಮ ಹಿಂದೆ ಎಲ್ಲ ದೇವತೆಗಳು ಹಿಂದೆ ಬರ್ತಾರೆ. ಆ ಮಹಾಲಕ್ಷ್ಮಿ ಒಬ್ಬಳು ನಿಮ್ಮ ಮನೆಗೆ ಅವಳ ಪಾದದ ಧೂಳು ಸೋಕುತು ಅಂದರೆ ಸಾಕು, ಎಲ್ಲ ದೇವತೆಗಳು ಅವಳ ಹಿಂದೆಯೇ ಬರ್ತಾ ಇರ್ತಾರೆ. ಅದರಿಂದ ಈ ಮಹಾಲಕ್ಷ್ಮಿನ ಈ ನವರಾತ್ರಿ ದಿನ ನೀವು ಆದಷ್ಟು ನೀವು ಮನಸ್ಸನ್ನ ಆ ತಾಯಿನ ಒಲಿಸ್ಕೊಳ್ಳೋಕ್ಕೆ ನೀವು ಒಂದು ಶ್ರಮಪಟ್ಟು ನೀವು ಆರಾಧನೆ ಮಾಡಿ ಆ ತಾಯಿಗೆ ಪ್ರೀತಿಗೆ ಪಾತ್ರರಾಗಿ ಅಂತ ನಿಮ್ಮನ್ನು ನಾನು ತಿಳಿಸೋದಕ್ಕೆ ಇಷ್ಟಪಡ್ತಿದ್ದೀನಿ. ಆ ಮಹಾಲಕ್ಷ್ಮಿ ಇಲ್ದಿದ್ರೆ ಜೀವನದಲ್ಲಿ ಏನೇನೂ ಇಲ್ಲ. ಆ ಲಕ್ಷ್ಮಿ ಇದ್ರೇ ಎಲ್ಲ ದೇವತಾ ಶಕ್ತಿಗಳು ನಮ್ಮ ಹಿಂದೆ ಬರ್ತಾರೆ. ಆ ಲಕ್ಷ್ಮಿನೆಲ್ಲ ಎಲ್ಲ ಶಕ್ತಿಗಳು ಅಡಗಿದ್ದಾವೆ. ಧೈರ್ಯಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ವಿಜಯಲಕ್ಷ್ಮಿ, ವೈಭವಲಕ್ಷ್ಮಿ, ವರಲಕ್ಷ್ಮಿ, ಸಿದ್ಧಿಲಕ್ಷ್ಮಿ, ಮೋಕ್ಷಲಕ್ಷ್ಮಿ, ಐಶ್ವರ್ಯಲಕ್ಷ್ಮಿ, ವರಮಹಾಲಕ್ಷ್ಮಿ, ಇಷ್ಟು ಲಕ್ಷ್ಮಿಗಳನ್ನು ಕೂಡ ಆ ತಾಯಿಯಲ್ಲೇ ಇದ್ದಾರೆ. ಅದರಿಂದ ನಾವು ಈ ತಾಯಿ ಒಬ್ಬಳನ್ನ ಒಲಿಸ್ಕೊಂಡ್ವಿ ಅಂದರೆ ಎಲ್ಲ ದೇವತೆಗಳು ಒಬ್ಬೊಬ್ಬರಾಗಿ ಬರ್ತಾರೆ. ಅದರಿಂದ ನಾವು ಈ ಮಹಾಲಕ್ಷ್ಮಿ ನಮಗೆ ಶಾಶ್ವತವಾಗಿ ನಾವು ತಲತಲಾಂತರವಾಗಿ ನಮ್ಗೆ ಬೇಕೇ ಬೇಕಾಗಿರೋ ಈ ಮಹಾಲಕ್ಷ್ಮಿನ ಆರಾಧಕರಾಗಿರಬೇಕು. ಅದಕ್ಕಾಗಿ ಈ ಮಹಾಲಕ್ಷ್ಮಿನ ನೀವೆಲ್ಲ ಯಾವ ರೀತಿ ಒಲಿಸ್ಕೊತೀರಾ ಅಂದರೆ, ಈ ನವರಾತ್ರಿಯ ದಿನದಲ್ಲಿ, ಇಂಥ ವೈಭೋಗದ ನವರಾತ್ರಿಯಲ್ಲಿ ನೀವು ತಾಯಂದಿರನ್ನ ಯಾವ ರೀತಿಯಾಗಿ ಪೂಜೆ ಮಾಡಿ ಅವರ ಪ್ರೀತಿಗೆ, ಅವರ ಆಕರ್ಷಣೆಗೆ ನೀವು ಪಾತ್ರರಾಗಿ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಪ್ರಿಯ ವೀಕ್ಷಕರೇ, ಈಗ ಈ ಯಂತ್ರನ, ಈ ತ್ರಿಕೋಣ ಯಂತ್ರದಲ್ಲಿ ತಾಯಿ ಬಂದು ಕುತ್ಕೊಂಡಿದ್ದಾಳೆ ಅಂತ ನೀವು ಭಾವನೆ ಮಾಡಬೇಕು. ಆ ತ್ರಿಕೋಣದಲ್ಲಿ ನೀವು ಯಂತ್ರ ಬರ್ಕೋಬೇಕು. ಯಂತ್ರನ ಬರೆಯುವಾಗ ಒಂದು ತಾಮ್ರದ ತಗಡಿನಲ್ಲಿ ನೀವು ಶುದ್ಧೀಕರಿಸಬೇಕು. ಎಲ್ಲ ಒಂದು ಸತಿ ಹೇಳಿದ್ದೀನಿ, ಮತ್ತೆ ಮತ್ತೆ ಪದೇ ಪದೇ ಅದನ್ನು ಹೇಳಲ್ಲ. ಆ ತಗಡನ್ನು ನೀವು ಯಾವ ರೀತಿಯಾಗಿ ಶುದ್ಧಿಪಡಿಸ್ಕೋಬೇಕು ಅಂತ ನಿಮಗೆಲ್ಲ ಹೇಳಿದ್ದೀನಿ. ಆ ರೀತಿಯಾಗಿ ಶುದ್ಧಿ ಮಾಡ್ಕೋಬೇಕು. ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಬೇಕು. ಅದು ಶುದ್ಧಿ ಆದ ನಂತರ ಯಂತ್ರ ಬರೆದ ಮೇಲೆ ಪ್ರಾಣ ಪ್ರತಿಷ್ಠೆ ಮಾಡಬೇಕು. ಪ್ರಾಣ ಪ್ರತಿಷ್ಠೆ ಮಾಡಾದ ನಂತರ ನೀವು ಅದಕ್ಕೆ ಯಂತ್ರಕ್ಕೆ ಧೂಪ ದೀಪ ನೈವೇದ್ಯಗಳನ್ನು ಕೊಟ್ಟು ಆ ಮಂತ್ರ ಜಪ ಮುಗಿಯೋವರೆಗೂ ದಿನನಿತ್ಯ ಅದಕ್ಕೆ ಆ ಯಂತ್ರಕ್ಕೆ ನೀವು ನೈವೇದ್ಯ ಇಡ್ತಾ ಇರಬೇಕು. ನೈವೇದ್ಯ ಇಟ್ಟು ನೀವು ದಿನಕ್ಕೊಂದೊಂದು ನೈವೇದ್ಯ ಮಾಡಿ ಇಟ್ಟು ಮುತ್ತೈದೆಯರನ್ನ ಕರೆದು ಅವರಿಗೆ ಒಂದು ತಾಂಬೂಲ ಅರಿಶಿನ ಕುಂಕುಮ ಕೊಟ್ಟು ನವಶಕ್ತಿಗಳಾಗಿ ಭಾವಿಸಿ ಅವ್ರನ್ನ ನಿಮ್ಮ ಮನೆಯೊಳಗೆ ಅವ್ರಿಗೊಂದು ತಾಂಬೂಲವನ್ನು ಕೊಟ್ಟು ಮನೆಗೆ ಅವ್ರನ್ನ ಕಳಿಸ್ಕೊಡಿ. ಆಗ ಆ ಮಹಾತಾಯಿ ಯಾವುದೋ ಒಂದು ರೂಪದಲ್ಲಿ ಬಂದು ನಿಮ್ಮ ಮನೆಯಲ್ಲಿ ಅವಳು ಪಾದನ ಇಡ್ತಾಳೆ. ಅದರಿಂದ ಮುತ್ತೈದೆಯರ ರೂಪದಲ್ಲಿ ತಾಯಿ ಬರ್ತಾಳೆ. ಅದರಿಂದ ಮುತ್ತೈದೆಯರಿಗೆ ನೀವು ಗೌರವವನ್ನು ಕೊಟ್ಟು ಅರಿಶಿನ ಕುಂಕುಮ ಕೊಡದೆ ಯಾರನ್ನೂ ಆಚೆಗೆ ಕಳ್ಸೋಕ್ಕೆ ಹೋಗಬೇಡಿ. ಆ ನವರಾತ್ರಿನೇ ಅಂತಲ್ಲ, ಯಾವತ್ತೂ ಕೂಡ ಮುತ್ತೈದೆಯರು ಸಂಜೆ ಸಮಯದಲ್ಲಿ ಬಂದಾಗ ಅರಿಶಿನ ಕುಂಕುಮ ಕೊಡದೆ ಕಳ್ಸೋಕ್ಕೆ ಹೋಗಬೇಡಿ. ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಟು ಕಳಿಸ್ಕೊಡಿ. ಆವಾಗ ನಿಮಗೆ ಯಾವುದೋ ಒಂದು ರೂಪದಲ್ಲಿ ಆ ತಾಯಿಯಂದಿರು ಒಳಗೆ ಬಂದು ನಿಮ್ಮ ಮನೇನ ಪರಿಶುದ್ಧ ಮಾಡಿ ಹೋಗ್ತಾರೆ. ನೀವು ಬಂದವ್ರನ್ನ ನೀವು ಸ್ವಾಗತ ಮಾಡಿಲ್ಲ ಅಂದಾಗ ನಿಮ್ಮನ್ನು ನೋಡಿ ಅವರು ಆ ತಾಯಿ ಕೋಪಿತಳಾಗಿ ಹೋಗ್ತಾಳೆ. ಯಾಕೆ ಅಂದಾಗ ನೀವು ಆ ತಾಯಿನ ಕರೆದು ಒಂದು ಅರಿಶಿನ ಕುಂಕುಮನೂ ಕೊಡದೆ ಒಂದು ಲೋಟ ನೀರು ಕೊಡದೆ ಕಳಿಸ್ತೀರಲ್ಲ, ಆವಾಗ ಬಂದವ್ರನ್ನ ನಾವು ಅವಮಾನಿಸ್ದಂಗೆ. ಆದರೆ ಯಾರೇ ಬಂದ್ರೂ ಕೂಡ ಆ ತಾಯಿಯೇ ಬಂದಿದ್ದಾಳೆ ಅಂತ ನಿಮ್ಮ ಮನಸ್ಸಿನ ಭಾವನೆ ಮಾಡಿಕೊಂಡು ಅರಿಶಿನ ಕುಂಕುಮ ಕೊಟ್ಟು ಒಂದು ಲೋಟ ನೀರನ್ನು ಕೊಟ್ಟು ಅವ್ರಿಗೆ ಕಳಿಸಿ. ಪಾನಕ ಕೊಟ್ಟರೆ ತುಂಬ ಒಳ್ಳೆಯದು, ಇಲ್ಲ ಅಂದವರು ಒಂದು ಗ್ಲಾಸ್ ನೀರು ಕೊಟ್ಟು ಕಳಿಸ್ಕೊಡಿ. ಈಗ ನಾನು ಹೇಳ್ತಿದ್ದೀನಿ, ಈಗ ತಾಯಿ ಹೆಂಗೆ ಮಾಡಬೇಕು ಅಂತ ನಾನು ಹೇಳ್ತೀನಿ ನೋಡಿ. ಪ್ರಿಯ ವೀಕ್ಷಕರೇ, ಯಂತ್ರನ ಶುದ್ಧಿ ಮಾಡ್ಕೊತೀರ, ಯಂತ್ರ ಬರೀತೀರ, ಯಂತ್ರ ಬರೆದು ಇದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡ್ತೀರಾ. ಮಾಡ್ದಾದ ನಂತರ ಧೂಪ ದೀಪ ನೈವೇದ್ಯಗಳ್ನ ಮಾಡ್ತೀರಾ. ತಾಯಿನ ತ್ರಿಕೋಣದಲ್ಲಿ ಹವಾನೆ ಮಾಡ್ತೀರಾ. ಹವಾನೆ ಮಾಡಿಬಿಟ್ಟು ಸಂಕಲ್ಪ ಮಾಡಿಕೊಂಡು ಆ ತಾಯಿ ಮುಂದೆ ಆ ಸಂಕಲ್ಪನ ನೀವು ಅಕ್ಷತೆನ ನೀರನ್ನ ಅಲ್ಲಿ ಮುಂದೆ ಬಿಡ್ತೀರಾ. ನಿಮ್ಮ ಸಂಕಲ್ಪ ಮಾಡಿಕೊಂಡು ಈ ಕೆಲಸಕ್ಕಾಗಿ ನಾನು ಮಾಡ್ತಿದ್ದೀನಿ ಅಂದ್ಬಿಟ್ಟು ಸಂಕಲ್ಪದ ಅಕ್ಷತೆ ನೀವು ಅಲ್ಲಿ ಬಿಡ್ತೀರ. ಬಿಟ್ಟಾದ ನಂತರ ನಿಮ್ಮ ಕಾರ್ಯನ ಏನು ಮಾಡಬೇಕು, ಈ ಕಾರ್ಯದಿಂದ ದಿನನಿತ್ಯ ಈ ಮಂತ್ರ ಹೇಳ್ಬೇಕು. ನಿಮಗೆ ಎಷ್ಟು ಲಕ್ಷ ಆಗುತ್ತೆ, ಎಷ್ಟು ಸಾವಿರ ಆಗುತ್ತೆ, ಎಷ್ಟು ಹೇಳ್ತೀರೋ ಅಷ್ಟು ನಿಮಗೆ ಇದು ನಿಮಗೆ ಸಿದ್ಧಿ ಆಗುತ್ತೆ. ಧ್ಯಾನ ಮಂತ್ರ ಅಂತಿದೆ, ಅದು ಧ್ಯಾನ ಮಂತ್ರನ ನೀವು ಒಂದು 5 ಸತಿ ಮುಂಚಿತವಾಗಿ ಧ್ಯಾನ ಮಂತ್ರ ಮಾಡಿಬಿಟ್ಟು ತಾಯಿನ ಸ್ವರ್ಣಶಕ್ತಿನ ನಿಮ್ಮ ಕಣ್ಣುಗಳಲ್ಲಿ ತುಂಬಿಕೊಂಡು ಧ್ಯಾನ ಮಾಡಿಬಿಟ್ಟು ಆಮೇಲೆ ಈ ಮಂತ್ರನ ಹೇಳ್ಕೊಳ್ಳಿ. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟೂ ನೀವು ಮಂತ್ರನ ಹೇಳ್ಕೊಳ್ಳಿ. ಮಂತ್ರನ ಹೇಳೋದ್ರಿಂದ ಆ ತಾಯಿ ನಿಮಗೆ ಕರುಣಾಮಯಿಯಾಗಿ ನಿಮ್ಮ ಮೇಲೆ ಒಂದು ದೃಷ್ಟಿ ಬಿಡ್ತಾಳೆ. ಬಿಟ್ಟಾಗ ನಿಮ್ಮ ಮನೆಯಲ್ಲಿ ಸುಖ ಸಂತೋಷಗಳು ನಿಮಗೆ ಲಭ್ಯವಾಗುತ್ತೆ. ಈ ತಾಯಿ ನಿಮ್ಗೆ ಏನೆಲ್ಲ ಕೊಡ್ತಾಳೆ, ಅಕ್ಷತೆ ಇಟ್ಟಿರಬೇಕು. ಮುತ್ತೈದೆಯರು ಬಂದಾಗ ಅವ್ರಿಗೆ ಕೈಗೆ ಅಕ್ಷತೆ ಕೊಟ್ಟು ಅವ್ರಿಗೆ ನಮಸ್ಕಾರ ಮಾಡಿಕೊಂಡು ಅಕ್ಷತೆನ ನಿಮ್ಮ ಮೇಲೆ ಹಾಕ್ಸ್ಕೋಬೇಕು. ಈ ರೀತಿಯಾಗಿ ನೀವು ಮಾಡ್ಕೋಬೇಕು. ಈ ತಾಯಿನ ನೀವು 9 ದಿನವೂ ಕೂಡ ಮುತ್ತೈದೆಯರಿಗೆ, ಕನ್ಯೆ ಮುತ್ತೈದೆಯರಿಗೆ, ನೀವು ಮುತ್ತೈದೆಯರಿಗೆ ಪೂಜೆ ಮಾಡೋದ್ರಿಂದ ನಿಮಗೆ ಸರ್ವಶ್ರೇಷ್ಠವಾದಂಥ ನಿಮಗೆ ಅದೃಷ್ಟ ಒದಗಿ ಬರುತ್ತೆ. ಪ್ರಿಯ ವೀಕ್ಷಕರೇ, ನೀವು ಈ ಕೆಲಸ ಮಾಡೋದ್ರಿಂದ ನಿಮಗೆ ಧನ ಧಾನ್ಯ ಸಮೃದ್ಧಿ ಆಗುತ್ತೆ, ಆರೋಗ್ಯ ಪ್ರಾಪ್ತಿ ಆಗುತ್ತೆ, ಐಶ್ವರ್ಯ ಪ್ರಾಪ್ತಿ ಆಗುತ್ತೆ. ನಿಮಗೆ ಜಮೀನು ತಗೋಬೇಕಾ, ಭೂಮಿ ಹೊಲ, ಗದ್ದೆ ಏನಿದ್ರೂ ಕೂಡ ನಿಮಗೆ ಕೈಗೂಡಿ ಬರುತ್ತೆ. ಎಲ್ಲ ತಾಯಿಗೆ ಸಂಬಂಧಪಟ್ಟಿದ್ದೇ ಇವೆಲ್ಲ. ಮತ್ತು ನಿಮಗೆ ಪಶು ಪಕ್ಷಿಗಳು ನಿಮ್ಮ ಮನೆಯಲ್ಲಿ ಸೇರ್ತವೆ. ಅಂದರೆ ಪ್ರಾಣಿಗಳು, ಹಸುಗಳು, ಕರುಗಳು, ಹಸು ಏನೇ ಈ ತಾಯಿ ಸೇವೆ ಮಾಡೋದ್ರಿಂದ ಒಂದಲ್ಲ ಎರಡಲ್ಲ ಆ ರೀತಿಯಾದಂಥ ಪ್ರಾಪ್ತಿಗಳು ನಮಗೆ ಶೀಘ್ರವಾಗಿ ವರಪ್ರಾಪ್ತಿಯನ್ನು ಕೊಡ್ತಾಳೆ ತಾಯಿ. ಆ ತಾಯಿನ ಯಾರು ಜಪ ತಪನ ಶ್ರದ್ಧಾಭಕ್ತಿಗಳಿಂದ ಮಾಡ್ತೀವೋ ಆ ತಾಯಿ ನಮಗಿಷ್ಟು ಕೊಟ್ಟು ಹೋಗ್ತಾಳಂತೆ. ಅದರಿಂದ ನೀವು ಬೇಡಿದಂಥ ವರವನ್ನು ಕೊಡುವ ಈ ಮಹಾಲಕ್ಷ್ಮಿ ಮಂತ್ರನ ಶ್ರದ್ಧಾಭಕ್ತಿಗಳಿಂದ ಮಾಡಿ ನಿಮ್ಮ ಕಷ್ಟಗಳನ್ನು ದೂರ ಮಾಡಿ, ನಿಮ್ಮ ಮನಸ್ಸಿನ ಚಿಂತೆಯನ್ನು ದೂರ ಮಾಡಿ, ನಿಮ್ಮ ದೇಹದಲ್ಲಿರುವ ಅನಾರೋಗ್ಯವನ್ನು ಬಡಿದು ಓಡಿಸಿ ನಿಮ್ಮ ಆರೋಗ್ಯವನ್ನು ಪಡೆದು ನೀವು ಸುಖ ಶಾಂತಿಯನ್ನು ಪಡೆಯೋದಕ್ಕೆ ಮನೆ ಇಲ್ಲದವರು, ಗೂಡು ಮನೆ ನೆಲೆ ಇಲ್ಲದವರು, ಒಂದು ಗೃಹ ಇಲ್ಲದವರು ಗೃಹ ಬೇಕು ಅಂದ್ಕೊಳ್ಳಿ, ಮನೆ ಭೂಮಿ ಬೇಕು ಅಂದವ್ರು ಭೂಮಿ ಬೇಕು ಅನ್ನಿ, ಮತ್ತು ಮದುವೆ ಇಲ್ದಿರೋರು ಮದುವೆ ಬೇಕು ಅನ್ನಿ, ಮತ್ತು ನಿಮ್ಗೆ ಏನು ಬೇಕೋ ಆ ರೀತಿಯಾಗಿ ನೀವು ಪಡೀರಿ. ಪ್ರಿಯ ವೀಕ್ಷಕರೇ, ಅಂಥ ಅದ್ಭುತವಾದಂಥ ಮಂತ್ರ ಯಂತ್ರ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ. ನೀವು ಪ್ರಿಯ ವೀಕ್ಷಕರೇ, ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ.